ಸರ್, ಇನ್ನೊಂದು ವಿಚಾರ ಇದೆ ಇಲ್ಲಿ, ಇನ್ನೊಂದು ವಿಚಾರ ನಿಮ್ಗೆ ಗಮನಕ್ಕೆ ತಂದುಬಿಡ್ತೀನಿ ಸರ್. ನಮಗಿರೋ ಈ ಕ್ರಯಪತ್ರ, ಶುದ್ಧ ಕ್ರಯಪತ್ರ ಇದೆಯಲ್ಲ, ಇದ್ರ ಪ್ರಕಾರ ಅಂತ ಹೋದಾಗ ಇಲ್ಲೇನಾಗುತ್ತೆ, ಈ ಗುಳ್ಳಪ್ಪನವ್ರ ಮಕ್ಕಳು ಸರ್, ದಿವಂಗತ ಗುಳ್ಳಪ್ಪನವ್ರ ಮಕ್ಕಳು ಇಲ್ಲಿ G Shamanna, G Muniraju, G Govinda, G Kantharaju, G Subramanya ಅಂತ ಬರ್ತಾರೆ ಸರ್ ಇವ್ರ ಮಕ್ಕಳು. ಆದರೆ ಈ ಡಿನೋಟಿಫೈ ಮಾಡಿಬಿಡಿ ಈ ಜಮೀನು ಅಂತ ಕೇಳಿದಾಗ ರಾಮಸ್ವಾಮಿ ಅಂತ ಒಬ್ಬರು ವ್ಯಕ್ತಿ ಬರ್ತಾರೆ ಸರ್.
ಡಿನೋಟಿಫಿಕೇಶನ್ ಕೇಳಿದವರೇ ಮೇಲೆ.
ನನಗೆ ಗೊತ್ತಿಲ್ಲ ಇದು, ಇಷ್ಟು ಜನರಲ್ಲಿ ಯಾರಾದರೂ ಒಬ್ಬರು ಪೌತಿ ಖಾತೆ ಮಾಡಿಸ್ಕೊಂಡು ಈ ಜಮೀನು ಸಂಬಂಧಪಟ್ಟ ರೈಟ್ಸ್ ತೊಗೊಂಡು ಅದನ್ನು ಅಶೋಕ್ ಅವ್ರಿಗೆ ಮಾಡಿಕೊಟ್ಟಿರ್ತಾರೆ, ಇಲ್ಲ ಎಲ್ಲ ಮಕ್ಕಳು ಸೇರಿನೇ ನಾವೆಲ್ಲರಿಗೂ ಕೊಡ್ತಾ ಇದೀವಪ್ಪ ಅಂತ ಕೊಟ್ಟಿರಬೇಕಾಗತ್ತೆ. ಅದೇ ಡಿನೋಟಿಫೈ ಮಾಡಿ ಅಂತ ಅರ್ಜಿ ಹಾಕೋದ್ರಲ್ಲಿ ಇಲ್ಲಿ ಶಾಮಣ್ಣನೂ ಹಾಕಲ್ಲ, ಮುನ್ರಾಜನೂ ಹಾಕಲ್ಲ, ಗೋವಿಂದನೂ ಹಾಕಲ್ಲ, ಕಾಂತರಾಜನೂ ಹಾಕಲ್ಲ, ಸುಬ್ರಹ್ಮಣ್ಯನೂ ಹಾಕಲ್ಲ. ಇದ್ಯಾರೋ ರಾಮಸ್ವಾಮಿ ಅಂತ ಹಾಕ್ಬಿಡ್ತಾರೆ. ಇದು ಮೂಲ ಮಾಲೀಕರು ಅಂತ ಹೇಳ್ತಾರೆ. ನನಗೆ ಗೊತ್ತಿಲ್ಲ ಸರ್, ನಾನು ಹುಡ್ಕೊಂಡು ಹೋದೇ ಇದ್ರು. ಇದರಲ್ಲಿ ಇಲ್ಲಿ ಗುಳ್ಳಪ್ಪ ಅಂತಾರೆ, ಆದರೆ ಹಿಂದಕ್ಕೆ ಹೋದಾಗ ಇನ್ನೊಬ್ರು ಬರ್ತಾರೆ, ಇಲ್ಲಿ ಪಿಳ್ಳಮ್ಮ ಅಂತ ಒಬ್ರು ಬರ್ತಾರೆ. ಈ ಥರ ಸರ್ ಪಿಳ್ಳಮ್ಮ ಅಂತ ಬರ್ತಾ ಹೋಗ್ತಾರೆ ಇಲ್ಲಿ, ಈ ರೀತಿ ಗುಳ್ಳಮ್ಮ ಅಂತ ಬರ್ತಾರೆ. ಆನಂತರ ಮುದ್ದಪ್ಪ ಅವರು ಅಂತ ಬರ್ತಾರೆ ಇಲ್ಲಿ, ಮುನಿಸ್ವಾಮಿ ಅಲಿಯಾಸ್ ಮುನಿಸ್ವಾಮಪ್ಪ ಅವರು ಬರ್ತಾರೆ, ಬಸಪ್ಪನವರ ಮಗನ ಶಿವ ಸಿದ್ದಪ್ಪನವರ ಅಂತ ಬರ್ತಾರೆ. ಇಷ್ಟು ವ್ಯಕ್ತಿಗಳಿಲ್ಲಿದ್ದಾಗ ಸರ್ ಇದು ಯಾರೋ ರಾಮಸ್ವಾಮಿ ಅಂತ ಪ್ರತ್ಯಕ್ಷ ಆಗ್ಬಿಡ್ತಾರೆ ಇಲ್ಲಿ. ಇದೇ ಜಮೀನು, ಸೇಮ್ ಜಮೀನಿಗೆ ರಾಮಸ್ವಾಮಿಯವರು ಯಡಿಯೂರಪ್ಪ ಅವರಲ್ಲಿ ಇದು ನನಗೆ ಡಿನೋಟಿಫೈ ಮಾಡಿಕೊಟ್ಬಿಡಿ ಅಂತಾರೆ. ಇಮ್ಮಿಡಿಯೇಟ್ ಒಂದು 48 ಡೇಸಲ್ಲಿ ಡಿನೋಟಿಫೈ ಕೂಡ ಆಗಿಬಿಡುತ್ತೆ. ಹಾಗಾದರೆ ಈ ರಾಮಸ್ವಾಮಿ ಯಾರು ಅಂತ ಪ್ರಶ್ನೆ ಬೇಕಲ್ಲ ಸರ್ ಇಲ್ಲಿ. ಇದರಲ್ಲಿ ಏನೋ ಮೋಸ ನಡೆದಿದೆಯಾ ಅಂತ, ಇಲ್ಲದೇ ಇರೋ ವ್ಯಕ್ತಿ ಸೃಷ್ಟಿ ಆಗ್ಬಿಟ್ರಾ ಇಲ್ಲಿ ಅಂತ.
ನಾನು ಕೂಡ ಅದನ್ನೇ ಸಂಶಯ ವ್ಯಕ್ತಪಡಿಸ್ತಾ ಇರೋದು.
ಹಾಂ,
ಈ 2002ರವರೆಗೆ ಯಾಕೆ ಖಾತಾ ಅಥವಾ ಅವ್ರ ಹೆಸರಿಗೆ ಮ್ಯೂಟೇಶನ್ ಎಂಟ್ರಿ ಆಗ್ಲಿಲ್ಲ, ಇವರು ಖರೀದಿ ಮಾಡೋಕ್ಕಿಂತ ಪೂರ್ವದಲ್ಲಿ ಮಾತ್ರ ಯಾಕಾಯ್ತು ಅನ್ನೋದು ಒಂದು ಪ್ರಶ್ನೆ.
ಹ್ಞೂ ಹ್ಞೂ ಹ್ಞೂ
ಎರಡನೇದ್ದು, ಸ್ಕೆಚ್ ಯಾರು ಮಾಡಿಕೊಟ್ರು BDAದಿಂದ, ಇದು ಎರಡನೇ ಪ್ರಶ್ನೆ.
ಹ್ಞೂ ಹ್ಞೂ
ಸೇಲ್ ಡೀಡ್ ಮಾಡ್ಬೇಕಾದ್ರೆ ಸಬ್ ರಿಜಿಸ್ಟರ್ ಆಫೀಸ್ ನಲ್ಲಿ ಎಲ್ಲ ಎಂಟ್ರಿ ಇರ್ತದೆ, ಯಾವ್ಯಾವ ಸರ್ವೆ ನಂಬರ್ ಅಕ್ವಿಷನ್ ಆಗಿದೆ ಅಂತ ಹೇಳಿ, ಯಾಕೆ ಅದನ್ನ ತಕರಾರು ಮಾಡ್ಲಿಲ್ಲ ಯಾರು?
ಹ್ಞೂ
ಮೂರನೇದ್ದು, ರಿಜಿಸ್ಟರ್ ಆಗಿರೋ ಬೆಲೆ ಅವತ್ತಿಗೆ ನೋಡಿದ್ರೆ ತುಂಬಾ ಕಮ್ಮಿ ಇದೆ ಅದು ಮಾರ್ಕೆಟ್ ಬೆಲೆಕ್ಕಿಂತ, ಅದು ಆದ್ರೂ ಕೂಡ ಅದನ್ನ
ಏನು 3,46,000 ರೂಪಾಯಿ ಏನೋ ಇರ್ಬೇಕು ಸರ್, ಅಷ್ಟೇನೋ ಇರ್ಬೇಕು ಆ ಥರ ಅದು. ಹ್ಞೂ
ನಂತರ ಇದು ಡಿ ನೋಟಿಫಿಕೇಶನ್ ಇನ್ನೊಬ್ಬ ವ್ಯಕ್ತಿ ಒಬ್ಬ ರಾಮಸ್ವಾಮಿ ಅನ್ನೋರು ಅರ್ಜಿ ಹಾಕ್ತಾರೆ, ಅವ್ರು ಯಾರು ಅಂತ ಅಶೋಕ್ ಅವರೇ ಹೇಳ್ಬೇಕು.
ಹ್ಞೂ ಹ್ಞೂ
ರಾಮಸ್ವಾಮಿ ಕೇಳಿದ್ದಕ್ಕೆ ಈ ಮೂಲ ಮಾಲೀಕರ ಹೆಸರಿಗೆ ಯಾವ ರೀತಿ ಆಯ್ತು?
ಹ್ಞೂ
ರಾಮಸ್ವಾಮಿ ಅನ್ನೋ ಚೀಫ್ ಮಿನಿಸ್ಟರ್ ಆಫೀಸ್ ನಲ್ಲಿ ಎಂಪ್ಲಾಯಿನ ಅಥವಾ ಅವರ ಯಾರು, ಏನು, ಎಲ್ಲಿಂದ ಹುಟ್ಕೊಂಡ್ರು ಅವ್ರು ರಾಮಸ್ವಾಮಿ, ಅದು ಅವ್ರಿಗೆ ಈ ಆಸ್ತಿಗೆ ಏನ್ ಸಂಬಂಧ, ಈ ಮಾಲೀಕರಿಗೆ ಅವ್ರಿಗೆ ಏನ್ ಸಂಬಂಧ, ಅಶೋಕ್ ಅವ್ರಿಗೆ ಏನು ಸಂಬಂಧ ಅನ್ನೋದ್ರ ಬಗ್ಗೆ ತನಿಖೆ ಆಗ್ಬೇಕಾಗತ್ತೆ.
ಹ್ಞೂ
ಇದು ಒಂದು, ಅದನ್ನ ಅವರೇ ಹೇಳ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ಇಷ್ಟೆಲ್ಲ ಆದ ನಂತರ ಒಂದ್ ಕಡೆ ಕನ್ವರ್ಷನ್ ಆಗುತ್ತೆ ಅಂತ ಅನ್ಕೊಂತೀನಿ ನಾನು ಆ ಜಾಗನ.
ಹ್ಞೂ ಹ್ಞೂ
ನಾನು ಕೇಳಿದಂಗೆ ಅದು ನಾನು ಸಬ್ಜೆಕ್ಟ್ ಟು ಕರೆಕ್ಷನ್, ಆ ತರ ಆಗಿತ್ತು ಅಂತಂದ್ರೆ ಕನ್ವರ್ಷನ್ ಯಾವ ರೀತಿ ಆಯ್ತು ಅನ್ನೋದು ಕೂಡ ಅಕಸ್ಮಾತ್ ಆ ತರ ಆಗಿದ್ರೆ ಅದ್ರ ಬಗ್ಗೆನೂ ಅವರು ಅಶೋಕ್ ಅವರು ಉತ್ತರ ಕೊಡ್ಬೇಕಾಗಿತ್ತೆ.
ಹ್ಞೂ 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 ಹ್ಞೂ
ಇದೆಲ್ಲ ಆದ ನಂತರ ಈ ಮಾಲೀಕತ್ವನೇ ಎಲ್ಲ ಸರಿಯಾಗಿ ಇತ್ತು ಅಂತಂದ್ರೆ ಅಥವಾ ಡಿನೋಟಿಫಿಕೇಶನ್ ಕಾನೂನುಬದ್ಧವಾಗಿ ಆಗಿತ್ತು ಅಂತಂದ್ರೆ ವಾಪಸ್ ಗಿಫ್ಟ್ ಯಾಕೆ ಮಾಡ್ಕೊಟ್ರು?
ಹ್ಞೂ ಹ್ಞೂ
ಗಿಫ್ಟ್ ಮಾಡಿಕೊಡೋದಕ್ಕ ಇವರು ಸೇಲ್ ಡೀಡ್ ಮಾಡ್ಕೊಂಡಿರೋದು ಅಥವಾ ಡಿನೋಟಿಫಿಕೇಶನ್ ಮಾಡ್ಕೊಂಡಿರೋದು ಅನ್ನೋದಕ್ಕೆಲ್ಲ ಉತ್ತರ ಕೊಡ್ಬೇಕಂದ್ರೆ ಈ ಅಶೋಕ್ ಅವ್ರಿಗೆ ಯಾವತ್ತಿಗೆ ಮಾಹಿತಿ ಬಂತಿದ್ದು ಅಕ್ರಮ ಆಗಿದೆ ಅಂತ ಹೇಳ್ಬಿಟ್ಟು ವಾಪಸ್ ಕೊಡೋದಕ್ಕೆ?
ಹ್ಞೂ ಹ್ಞೂ ಹ್ಞೂ
2011ಕ್ಕೆ ಮಾಹಿತಿ ಬಂತ ಅಥವಾ ಅವಾಗ ಅವ್ರಿಗೆ ಗಮನಕ್ಕೆ ಬಂತ ಅನ್ನೋದ, ಅಥವಾ ಸೇಲ್ ಡೀಡ್ ಯಾವಾಗ ಮಾಡ
ಹ್ಞೂ ಅಲ್ಲ, ನಾನು ಆರೋಪಿನೇ ಆಗಿರಲಿಲ್ಲ ಅದರಲ್ಲಿ ಅಂತ ಅಶೋಕ್ ಅವ್ರು ಹೇಳೋದು. ನಾನು ಈ ಕೇಸಲ್ಲಿ ಆರೋಪಿನೇ ಆಗಿರಲಿಲ್ಲ, siddaramaiah ನವರು ಆಪಾದಿತ ಆಗಿಬಿಟ್ಟಿದ್ರು, ಅವ್ರು ಕೊಟ್ಟಿದ್ದಕ್ಕೂ ನಾನು ಕೊಟ್ಟಿದ್ದಕ್ಕೂ ಮ್ಯಾಚ್ ಮಾಡಬೇಡಿ, ನೀವು ಹೋಲಿಸ್ಬೇಡಿ ಅದನ್ನು ಅಂತ ಅಶೋಕ್ ಅವರು ವಾದ.
ಅದಕ್ಕೆ ಅಂದ್ರೆ ತನಿಖೆ ಆಗ್ಲಿ ಬಿಡಿ. GV Atri ಅವ್ರ ಕಂಪ್ಲೇಂಟ್ ಅನ್ನು ಯಾಕೆ ಕ್ಲೋಸ್ ಮಾಡಿಸ್ಬೇಕು?
ಹ್ಞೂ ಏ ನಾನು ತನಿಖೆ ಕ್ಲೋಸ್ ಮಾಡಿಸ್ತಿಲ್ಲ, ನಾನು ಸೈಟ್ ವಾಪಸ್ ಕೊಟ್ಟೆ, ಕೋರ್ಟ್ ಹೇಳಿದ್ರೆ ನಾನೇನು ಮಾಡಲಿ ಅದಕ್ಕೆ ಅಂತಾರೆ ಅವರು.
ಈಗ ರೀಓಪನ್ ಮಾಡಿದ್ರೆ ರೆಡಿ ಇದಾರೆ ಅವರು.
ಓಕೆ.
ಈಗ ಏನಾದ್ರೂ ಅದ್ರ ಬಗ್ಗೆ ಮರು ತನಿಖೆಗೆ ಏನಾದ್ರೂ ಸರ್ಕಾರ ಆದೇಶ ಮಾಡಿದಲ್ಲಿ ಅವರು ಸರಿ ಒಪ್ಪಿಗೆ ಇದೆಯಾ ಅವ್ರಿಗೆ ಅನ್ನೋ ಪ್ರಶ್ನೆ.
ಹ್ಞೂ
ಏನಂದ್ರೆ ನಾವು ಬೇರೆಯವರಿಗೆ ಒಂದ್ ಬೆರಳು ತೋರ್ಸಕ್ ಹೋದ್ರೆ ನಮಗ್ ನಾಲ್ಕು ಬೆರಳು ತೋರಿಸ್ತಾ ಇರ್ತವೆ.
ಹ್ಞೂ
ಆ ರೀತಿ ಆಗಿದೆ. ನಾನ್ ಮೊದಲಿನಿಂದ ಹೇಳ್ತಾ ಇದ್ದೆ, ಗಾಜಿನ ಮನೆಯಲ್ಲಿ ಕೂತ್ಕೊಂಡು ಇವ್ರು ಕಲಿಸಿತಾ ಇದ್ದಾರೆ bjp ಅವರು ಅಥವಾ ಬೇರೆಯವರು.
ಹ್ಞೂ
ಇನ್ನೊಬ್ರ ಬಗ್ಗೆ ಬಂದಿತ್ತು, ಒಬ್ರು ಮಾಜಿ ಮುಖ್ಯಮಂತ್ರಿಗಳ ಬಗ್ಗೆ, ರಾಜಶೇಖರ್ ಅನ್ನೋ ಒಬ್ಬ ವ್ಯಕ್ತಿ ಅರ್ಜಿ ಕೊಡ್ತಾರೆ, ಅಲ್ಲಿ ಡಿನೋಟಿಫಿಕೇಶನ್ ಆಗುತ್ತೆ.
ಹ್ಞೂ
ರಾಜಶೇಖರ್ಗೆ ಈ ಆಸ್ತಿಗೆ ಏನ್ ಸಂಬಂಧ ಅಂತ ನೋಡಕ್ ಹೋದ್ರೆ ಏನೂ ಸಂಬಂಧವಿಲ್ಲ ಅಂತ ನಾನ್ ಮಾಧ್ಯಮದಲ್ಲಿ ನೋಡಿದೆ. ಅಂದ್ರೆ ಈ ರೀತಿ ಒಂದು ಎರಡು ಆಗಿಲ್ಲ, ಹಲವಾರು ಆಗಿದ್ದಾವೆ.
ಹ್ಞೂ ಓಕೆ.
ಇವನ್ನೆಲ್ಲ ನೀವು ಗಮನದಲ್ಲಿ ಇಟ್ಕೊಂಡು ಅಂದ್ರೆ ಸಾರ್ವಜನಿಕ ವಿಚಾರದಲ್ಲಿ ಅಥವಾ ಸಾರ್ವಜನಿಕರ ಹಿತದೃಷ್ಟಿಯಿಂದ ಇಂಥ ಎಲ್ಲಾ ವಿಚಾರಗಳು ಚರ್ಚೆಗೆ ಬರ್ಬೇಕು, ಮುನ್ನೆಲೆಗೆ ಬರ್ಬೇಕು.
ಹ್ಞೂ ಸರ್, ಈಗ ನಾನು ನಾಲೆಡ್ಜ್ ಕೇಳ್ತಾ ಇದ್ದೀನಿ ಸರ್, ಇದೇ ಅಶೋಕ್ ಅವ್ರ ಪ್ರಕರಣನ ನನಗಿಲ್ಲಿ ನಾನು ಜಿದ್ದಿಗೆ ಬಿದ್ದಿಲ್ಲ. ಇಲ್ಲಿ ಇವ್ರಿಗೇನೋ ಪನಿಷ್ಮೆಂಟ್ ಆದರೆ ಅವ್ರಿಗೂ ಆಗಬೇಕು, ಅವ್ರಿಗೇನೋ ಆದರೆ ಇವ್ರಿಗೂ ಆಗಬೇಕು ಅಂಥೇಳಿ ಕಾನೂನಿನ ಪರಿಮಿತಿಗಳು ಮತ್ತು ತಿಳುವಳಿಕೆ ಹಾಗೂ ಜ್ಞಾನದ ಕಾರಣದಿಂದಾಗಿ ಇದು ಕೇಳ್ತಾ ಇದ್ದೀನಿ. ಸಪೋಸ್ ಇದೇ ಅಶೋಕ್ ಅವರ ಪ್ರಕರಣವನ್ನು ಇಲ್ಲಿ ಕೋರ್ಟ್ ಹೇಳಿಬಿಟ್ಟಿದ್ದೆ, BDA ಸ್ವತ್ತು ಯಾವುದಿತ್ತು ಅದು ವಾಪಸ್ ಬಂತಲ್ರಿ, ಇನ್ನೇನ್ರಿ ಇದೆ ಇಲ್ಲಿ ಡಿಸ್ಪ್ಯೂಟು ಅಂತ ಹೇಳಿದ್ರು ಅಂತ ಅಂದ್ಕೊಳ್ಳೋಣ ನಾವು. ಇದೇ ವಿಚಾರ ನಾಳೆ EDಗೆ ಯಾರಾದರೂ ಅರ್ಜಿ ಹಾಕ್ಕೊಂಡ್ರೆ, ರಾಜ್ಯಪಾಲ್ಗೆ ಯಾರಾದರೂ ಅರ್ಜಿಯನ್ನು ಹಾಕ್ಕೊಂಡ್ರೆ, ಲೋಕಾಯುಕ್ತಕ್ಕೆ ಅರ್ಜಿಯನ್ನು ಹಾಕ್ಕೊಂಡ್ರೆ ಏನಾಗುತ್ತೆ ಇದು ಅಂತ?
ಈಗ್ಲೂ ಕೂಡ ಅದನ್ನ ಅಶೋಕ್ ಅವ್ರ ಮೇಲೆ ಇದನ್ನ ಕಂಪ್ಲೇಂಟ್ ಯಾರಾದ್ರೂ ಮಾಡಿದ್ರೆ ಅತ್ರಿ ಅವ್ರು ಬಿಟ್ಬಿಡಿ, ಅಥವಾ ಸರ್ಕಾರನೂ ಕೂಡ ಸೋಮೋಟೋ ಕಾಗ್ನಿಜೆನ್ಸ್ ತಗೊಂಡು ಇದನ್ನ ಕಂಪ್ಲೇಂಟ್ ರೆಫರ್ ಮಾಡ್ತು ಅಂತಂದ್ರೆ, ಎನ್ಕ್ವೈರಿ ಮಾಡ್ತು ಅಂತಂದ್ರೆ, ಈಗ್ಲೂ ಅಶೋಕ್ ಅವ್ರಿಗೆ ಸಂಬಂಧಪಟ್ಟಂತ ವಿಚಾರವನ್ನ ತನಿಖೆ ಮಾಡೋದಕ್ಕೆ ಯಾವುದೇ ಕಾಲಮಿತಿ ಇದಕ್ಕೆ ತೊಂದರೆ ಬರೋದಿಲ್ಲ, ನಿರ್ಬಂಧ ಇಲ್ಲ.
ಹ್ಞೂ ಓಕೆ. ಹ್ಞೂ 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 ಹ್ಞೂ
ಅದೇ ರೀತಿ ಆ ತರ ತನಿಖೆ ಕೈಗೆತ್ತಿಕೊಂಡಲ್ಲಿ 2001ರಿಂದ 2011, 2002ರಿಂದ 2011ರವರೆಗೆ ಅಶೋಕ್ ಅವರು ಏನು ಆಸ್ತಿಯನ್ನು ತಮ್ಮ ಮಾಲೀಕತ್ವದಲ್ಲಿ ಇಟ್ಕೊಂಡಿದ್ರು, ಆ ಮಾಲೀಕತ್ವದಲ್ಲಿ ಇಟ್ಕೊಂಡಿರುವಂತ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ಆಸ್ತಿಗೆ ಸಂಬಂಧಪಟ್ಟಂಗೆ ಅದರಿಂದ ಪಡೆದಿರೋ ಲಾಭ ಮತ್ತು ಅದರಿಂದ ಸರ್ಕಾರದ ಬೊಕ್ಸಕ್ಕಾಗಿರುವಂತ ನಷ್ಟದ ಬಗ್ಗೆ ಇಡೀ ಇವತ್ತಿಗೂ ಯಾರಾದ್ರೂ ಫಿರ್ಯಾದಿ ಕೊಟ್ರೆ ಅದನ್ನ ತನಿಖೆ ಮಾಡಬಹುದು.
ಹ್ಞೂ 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 ಓಕೆ.
ಇದು ಒಂದು.
ಹ್ಞೂ
ಇನ್ನೊಂದು ಇಂಟ್ರೆಸ್ಟಿಂಗ್ ನಾನು ಕೇಳ್ತಾ ಇರೋದು, ಈಗ ಒಂದು ಸರಿಗೆ ಅಶೋಕ್ ಅವರು ಅದಕ್ಕೆ ಮಾಲೀಕರಾದ ನಂತರ 2002ಕ್ಕೆ ರಾಮಸ್ವಾಮಿ ಎಲ್ಲಿಂದ ಹುಟ್ಕೊಂಡ್ರು?
ಹ್ಞೂ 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 ಏಳಕ್ಕೆ ಅರ್ಜಿ ಹಾಕೋತಾರೆ ಅವರು.
ಯಾರ್ದು ನೋಡಿ, ಯಾವ ರೀತಿ ನಡೀತಾ ಇದೆ ನೋಡಿ. ಯಾರ್ದೋ ಆಸ್ತಿ ಅಂದ್ರೆ BDA ಆಸ್ತಿ, ಯಾರೋ ಸೇಲ್ ಡೀಡ್ ಮಾಡ್ಕೊಡ್ತಾರೆ, ಯಾರೋ ಖರೀದಿ ಮಾಡ್ಕೊಂತಾರೆ, ಯಾರೋ ಒಬ್ರು ಡಿನೋಟಿಫಿಕೇಶನ್ ಅರ್ಜಿ ಹಾಕ್ತಾರೆ. ಅದು ಅವ್ರ ಹೆಸರಿಗೆ ಡಿನೋಟಿಫಿಕೇಶನ್ ಆಗೋ ಬದಲು ಲ್ಯಾಂಡ್ ಓನರ್ ಹೆಸರಿಗೆ, ಯಾರ ಹೆಸರಿಗೆ ಡಿನೋಟಿಫಿಕೇಶನ್ ಆಗಿದೆ ಅದನ್ನು ಕೂಡ ಗಮನಿಸಬೇಕು. ಲ್ಯಾಂಡ್ ಓನರ್ ಹೆಸರಿಗೆ ಆಗಿದೆಯಾ ಅಥವಾ ಅಶೋಕ್ ಅವ್ರ ಹೆಸರಿಗೆ ಆಗಿದೆಯಾ ಅಥವಾ ರಾಮಸ್ವಾಮಿ ಹೆಸರಿಗೆ ಡಿನೋಟಿಫಿಕೇಶನ್ ಆಗಿದೆಯಾ ಅದನ್ನು ನೋಡ್ಕೋಬೇಕು ಒಂದು. ಇದೆಲ್ಲ ಆದ ನಂತರ ಎಷ್ಟು ಜನದ ಪಾತ್ರ ಇದೆ ಇದರಲ್ಲಿ, ಅವ್ರು ಯಾರ್ಯಾರು ಎಲ್ಲೆಲ್ಲಿಂದ ಬಂದ್ರು ಈ ಪಾತ್ರಧಾರಿಗಳು, ಇದ್ರ ಬಗ್ಗೆ ತನಿಖೆ ಆಗ್ಲೇಬೇಕು. ಈ ಮೂಡಾ ವಿಚಾರದಲ್ಲಿ ಆ ತರ ಇಲ್ಲ ಅಂತ ನನಗನ್ಸುತ್ತೆ. ನೇರವಾಗಿ ಪಾರ್ವತಿಯವರು ಅರ್ಜಿ ಹಾಕೊಂಡಿದ್ದಾರೆ, ಭೂಮಿಯ ಮಾಲಕರು ಅಂತ ಹೇಳಿ ಗಿಫ್ಟ್ ಡೀಡ್ ಆಗಿದೆ ಅವ್ರ ಹೆಸರಿಗೆ, ನೇರವಾಗಿ ಪಾರ್ವತಿಯವರ ಹೆಸರಿಗೆ ಅದು ಆಲ್ಟರ್ನೇಟಿವ್ ಸೈಟ್ ಅಲಾಟ್ ಆಗಿದೆ. ಇಲ್ಲ, ಆ ರೀತಿ ಇಲ್ಲ. ಮಾಲೀಕರು ಯಾರು, ಸೇಲ್ ಡೀಡ್ ಮಾಡ್ಕೊಡೋರು ಯಾರು, ಪಡೆದುಕೊಳ್ಳೋರು ಮತ್ತೊಬ್ರು, ಅರ್ಜಿ ಸಲ್ಲಿಸೋರು ಇನ್ನೂ ಒಬ್ರು, ಮತ್ತೆ ಡಿನೋಟಿಫಿಕೇಶನ್ ಆಗಿ ಮತ್ತೆ ಯಾರ ಹೆಸರಿಗೆ ಬಂತು ಅದನ್ನು ಒಂದು ಬಹಳ ಪ್ರತಿ ಕ್ಷಣದಲ್ಲೂ ಕುತೂಹಲ ಇದೆ ಇದರಲ್ಲಿ. ಅದೊಂಥರ ಹಾಲಿವುಡ್ ಮೂವಿ ತರ ಇದೆ. ಅಂದ್ರೆ ಪ್ರತಿ ಕ್ಷಣದಲ್ಲೂ ಒಂದೊಂದು ವಿಶೇಷತೆನೆ, ಒಂದಕ್ಕೊಂದು ಲಿಂಕ್ ಬರ್ತಾ ಇಲ್ಲ. ಅಂದ್ರೆ ಇದರಲ್ಲಿ this is not just a incident, this is the sequence of incidents which lead to conspiracy.